ಇಂದು June 28, 2025. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಪ್ರತಿ ರಾತ್ರಿಯೂ ಪ್ರಾಮಾಣಿಕತೆ ಮತ್ತು ಸ್ವಸುಧಾರಣೆಗಾಗಿ ಪ್ರೀತಿಯಿಂದ ನನ್ನ ಚಾರ್ಟ್ ಅನ್ನು ಪರಿಶೀಲಿಸುತ್ತೇನೆ. ನಾನು ಪ್ರತಿದಿನ ಯೋಚಿಸುತ್ತೇನೆ, ನಾನು ದುಃಖವನ್ನು ಉಂಟುಮಾಡಿದ್ದೇನೆಯೇ ಅಥವಾ ಸಂತೋಷವನ್ನು ಹರಡಿದ್ದೇನೆಯೇ? ದಿನವಿಡೀ ಬಾಬಾರ ಸ್ಮರಣೆಯನ್ನು ಪರಿಶೀಲಿಸುವಲ್ಲಿ ನಾನು ಪ್ರಾಮಾಣಿಕನಾಗಿರುತ್ತೇನೆ. ನನ್ನ ಚಾರ್ಟ್ ನನ್ನ ಸ್ವಯಂ ಅರಿವನ್ನು ಶುದ್ಧೀಕರಿಸುವ ಕನ್ನಡಿಯಾಗಿದೆ. ನಾನು ದೈನಂದಿನ ಸ್ವವಿಮರ್ಶೆಯ ಮೂಲಕ ಆಧ್ಯಾತ್ಮಿಕವಾಗಿ ಬೆಳೆಯುತ್ತೇನೆ. ನಿನ್ನೆಗಿಂತ ಉತ್ತಮವಾಗಲು ನಾನು ಪ್ರತಿದಿನ ಪ್ರಯತ್ನಿಸುತ್ತೇನೆ. ನನ್ನ ದೈನಂದಿನ ಪರಿಶೀಲನೆಯು ನನ್ನ ಆತ್ಮಶಕ್ತಿಯನ್ನು ಹೆಚ್ಚಿಸುತ್ತದೆ. ಪ್ರತಿ ರಾತ್ರಿ ನಾನು ನನ್ನೊಂದಿಗೆ ಮತ್ತು ಬಾಬಾ ಅವರೊಂದಿಗೆ ನನ್ನ ಪ್ರಯತ್ನಗಳ ಬಗ್ಗೆ ಪ್ರೀತಿಯಿಂದ ಮಾತನಾಡುತ್ತೇನೆ. ನಾನು ಪ್ರತಿದಿನ ನನ್ನ ಚಿಂತನೆಗಳು, ಮಾತುಗಳು ಮತ್ತು ಕ್ರಿಯೆಗಳ ಪರಿಶುದ್ಧತೆಯನ್ನು ಪರಿಶೀಲಿಸುತ್ತೇನೆ. ಇದು ನನ್ನ ಆತ್ಮ ಪರಿವರ್ತನೆಗೆ ದಾರಿ ತೆರೆದುಕೊಳ್ಳುತ್ತದೆ. ಬಾಬಾರ ಸ್ಮರಣೆಯೊಂದಿಗೆ ನಾನು ನಿಧಾನವಾಗಿ ನನ್ನನ್ನು ಶುದ್ಧತೆಗೆ ಹಿಂತಿರುಗಿಸುತ್ತೇನೆ. ನಾನು ಮನೆಗೆ ಹೋಗುವ ಪ್ರಯಾಣದಲ್ಲಿ ಶುದ್ಧ ಆಧ್ಯಾತ್ಮಿಕ ಆತ್ಮ. ನಾನು ಸೇರಿದಂತೆ ಎಲ್ಲರೂ ಆತ್ಮವು ಒಂದು ಅನನ್ಯ ಪಾತ್ರವನ್ನು ವಹಿಸುತ್ತದೆ ಎಂದು ನಾನು ನೋಡುತ್ತೇನೆ. ನಾನು ಎಲ್ಲ ದೇಹ ಪ್ರಜ್ಞೆಯ ಗುರುತುಗಳನ್ನು ಬಿಟ್ಟು ನಾನು ಆತ್ಮ ಎಂಬ ಸತ್ಯಕ್ಕೆ ಸಂಪರ್ಕ ಹೊಂದುತ್ತೇನೆ. ಆತ್ಮ ಪ್ರಜ್ಞೆಯು ನನ್ನ ನೈಸರ್ಗಿಕ ಶಾಶ್ವತ ಸ್ಥಿತಿ. ನಾನು ಇತರರೊಂದಿಗೆ ಒಂದು ಆಧ್ಯಾತ್ಮಿಕ ಕುಟುಂಬದಲ್ಲಿ ಸಹೋದರರಂತೆ ಸಂಬಂಧ ಹೊಂದುತ್ತೇನೆ. ನನ್ನ ಆಲೋಚನೆಗಳು, ಮಾತುಗಳು ಮತ್ತು ಕಾರ್ಯಗಳು ನನ್ನ ಆತ್ಮಪ್ರಜ್ಞೆಯ ಹಂತವನ್ನು ಪ್ರತಿಬಿಂಬಿಸುತ್ತವೆ. ಆತ್ಮವಾಗಿ ನಾನು ಎಲ್ಲ ಭೌತಿಕ ಪಾತ್ರಗಳು ಮತ್ತು ಸಂಬಂಧಗಳಿಂದ ಬೇರ್ಪಟ್ಟಿದ್ದೇನೆ. ನಾನು ನಿರಂತರವಾಗಿ ನನ್ನ ಅರಿವನ್ನು ಬಲಪಡಿಸುತ್ತೇನೆ. ನಾನು ಪರಮಾತ್ಮನ ಮಗು. ನನ್ನ ಆತ್ಮಪ್ರಜ್ಞೆಯನ್ನು ಆಳಗೊಳಿಸಲು ನಾನು ಅಂತರ್ಮುಖಿಯಾಗಿರುತ್ತೇನೆ. ನನ್ನ ಶುದ್ಧ ಆಧ್ಯಾತ್ಮಿಕ ದೃಷ್ಟಿ ನನ್ನ ಎಲ್ಲಾ ಸಂವಹನಗಳನ್ನು ಮಾರ್ಗದರ್ಶಿಸಲಿ. ನಾನು ದಿನವಿಡೀ ಪ್ರೀತಿಯಿಂದ ಬಾಬಾ, ಬಾಬಾ ಎಂದು ಜಪಿಸುತ್ತೇನೆ. ಬಾಬಾ ನನ್ನ ನಿರಂತರ ಒಡನಾಡಿ ಮತ್ತು ಮಾರ್ಗದರ್ಶಕ. ಬಾಬಾರ ಸ್ಮರಣೆಯು ಹಳೆಯ ಕರ್ಮದ ಎಲ್ಲಾ ಖಾತೆಗಳನ್ನು ಸುಟ್ಟುಹಾಕುತ್ತದೆ. ನಾನು ಒಬ್ಬರನ್ನು ಮಾತ್ರ ನೆನಪಿಸಿಕೊಳ್ಳುತ್ತೇನೆ ಮತ್ತು ದುಃಖದಿಂದ ಮುಕ್ತನಾಗುತ್ತೇನೆ. ನಾನು ನೋಡುವಾಗ, ಮಾತನಾಡುವಾಗ ಮತ್ತು ಕಾರ್ಯನಿರ್ವಹಿಸುವಾಗ ಬಾಬಾರೊಂದಿಗೆ ಸಂಪರ್ಕದಲ್ಲಿರುತ್ತೇನೆ.
ನಾನು ಬಾಬಾರನ್ನು ಪ್ರೀತಿಯಿಂದ ನೆನಪಿಸಿಕೊಳ್ಳುತ್ತೇನೆ ಮತ್ತು ಅವರ ಶಕ್ತಿ ಮತ್ತು ಆಶೀರ್ವಾದಗಳನ್ನು ಪಡೆಯುತ್ತೇನೆ. ಶಿವಬಾಬಾ ನನ್ನ ನಿಜವಾದ ಪ್ರಿಯತಮೆ, ನಾನು ಅವರನ್ನು ಮಾತ್ರ ನೆನಪಿಸಿಕೊಳ್ಳುತ್ತೇನೆ. ಬಾಬಾರ ಸ್ಮರಣೆಯು ನನ್ನನ್ನು ಸತೋಪ್ರಧಾನನ್ನಾಗಿ ಮಾಡುತ್ತದೆ. ನಾನು ಬಾಬಾರ ಪ್ರತಿಮೆಯನ್ನು ನನ್ನ ನಿಜವಾದ ಮನೆಯಾಗಿ ನನ್ನ ಬುದ್ಧಿಯಲ್ಲಿ ಹಿಡಿದಿಟ್ಟುಕೊಳ್ಳುತ್ತೇನೆ. ಬಾಬಾರ ಸ್ಮರಣೆಯಲ್ಲಿ ನಾನು ಅಪರಿಮಿತ ಶಾಂತಿ ಮತ್ತು ಶಕ್ತಿಯನ್ನು ಅನುಭವಿಸುತ್ತೇನೆ. ನಾನು ದೇವರಿಂದಲೇ ಆರಿಸಲ್ಪಟ್ಟ ಅತ್ಯಂತ ಅದೃಷ್ಟಶಾಲಿ ಆತ್ಮ. ದೇವರ ವಿದ್ಯಾರ್ಥಿಯಾಗಿ ನಾನು ಸಹೋದರ ಮತ್ತು ಸಹೋದರಿಯ ಆಧ್ಯಾತ್ಮಿಕ ಸಂಬಂಧವನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ಸಂಪೂರ್ಣ ಪರಿಶುದ್ಧತೆ ಮತ್ತು ದೈವಿಕ ಘನತೆಯಿಂದ ಬದುಕುತ್ತೇನೆ. ಸಂಬಂಧಗಳನ್ನು ಆಧ್ಯಾತ್ಮಿಕ ಸಂಪರ್ಕಗಳಾಗಿ ಪರಿವರ್ತಿಸುವ ಧೈರ್ಯ ನನಗಿದೆ. ನಾನು ಮಾಯಾವನ್ನು ನಂಬಿಕೆ ಮತ್ತು ಸ್ಮರಣೆಯ ಶಕ್ತಿಯಿಂದ ಜಯಿಸುತ್ತೇನೆ. ನಾನು ಬ್ರಹ್ಮಕುಮಾರರು ಮತ್ತು ಕುಮಾರಿಯರ ಆಧ್ಯಾತ್ಮಿಕ ಕುಲಕ್ಕೆ ಸೇರಿದವನು. ಬಾಬಾರವರ ನಿರ್ದೇಶನಗಳನ್ನು ಸಂಪೂರ್ಣವಾಗಿ ಪಾಲಿಸುವಷ್ಟು ಧೈರ್ಯಶಾಲಿ ನಾನು. ದೇವರಿಂದ ನೇರವಾಗಿ ದತ್ತು ಪಡೆದ ಅದೃಷ್ಟಶಾಲಿ ನಾನು. ನನ್ನ ಉನ್ನತ ಸಂಪತ್ತನ್ನು ನಾನು ಧೈರ್ಯ ಮತ್ತು ಶಿಸ್ತಿನಿಂದ ರಕ್ಷಿಸಿಕೊಳ್ಳುತ್ತೇನೆ. ನಾನು ಈ ಹಳೆಯ ಪ್ರಪಂಚ ಮತ್ತು ಅದರ ಆಕರ್ಷಣೆಗಳಿಂದ ಬೇರ್ಪಟ್ಟಿದ್ದೇನೆ. ನಾನು ಈ ಜಗತ್ತಿನಲ್ಲಿ ವಾಸಿಸುತ್ತೇನೆ, ಆದರೆ ನನ್ನ ಹೃದಯವು ಹೊಸ ಪ್ರಪಂಚಕ್ಕೆ ಸೇರಿದೆ. ನಾನು ಯಾವುದೇ ಬಾಂಧವ್ಯವಿಲ್ಲದೆ ಕ್ರಿಯೆಗಳನ್ನು ಮಾಡುತ್ತೇನೆ. ನಾನು ಈ ನಾಟಕದಲ್ಲಿ ನಿರ್ಲಿಪ್ತತೆ ಮತ್ತು ಸಂತೋಷದಿಂದ ನನ್ನ ಪಾತ್ರವನ್ನು ನಿರ್ವಹಿಸುತ್ತೇನೆ. ನಾನು ನನ್ನ ಬುದ್ಧಿಯನ್ನು ಹಳೆಯ ದೇಹ ಮತ್ತು ಹಳೆಯ ಸಂಬಂಧಗಳಿಂದ ಬೇರ್ಪಡಿಸುತ್ತೇನೆ. ನಾನು ಅಪರಿಮಿತ ರಾಜಯೋಗಿ. ನಾನು ಬಾಬಾ ಅವರೊಂದಿಗೆ ಮನೆಗೆ ಮರಳಲು ತಯಾರಿ ನಡೆಸುತ್ತಿದ್ದೇನೆ. ನನಗೆ ಹೊಸ ದೈವಿಕ ಪ್ರಪಂಚದ ಬಗ್ಗೆ ಆಳವಾದ ಪ್ರೀತಿಯಿದೆ. ನಾನು ಅನೇಕ ಆತ್ಮಗಳನ್ನು ವಜ್ರಗಳನ್ನಾಗಿ ಮಾಡುವ ಸೇವಕ. ನಾನು ಪ್ರೀತಿ ಮತ್ತು ನಮ್ರತೆಯಿಂದ ಸೇವೆಯಲ್ಲಿ ತೊಡಗುತ್ತೇನೆ. ನನ್ನ ಸೇವೆಯು ಇತರರನ್ನು ಮತ್ತು ನನ್ನನ್ನು ಉನ್ನತೀಕರಿಸುತ್ತದೆ. ಸೇವೆಯು ಬಾಬಾರ ಮೇಲಿನ ಪ್ರೀತಿಯನ್ನು ವ್ಯಕ್ತಪಡಿಸುವ ನನ್ನ ಮಾರ್ಗವಾಗಿದೆ. ನಾನು ಬಾಬಾರವರ ವಿಶ್ವ ಪರಿವರ್ತನೆಯಲ್ಲಿ ಒಂದು ಸಾಧನವಾಗಿ ಸೇವೆ ಸಲ್ಲಿಸುತ್ತೇನೆ.
ನಾನು ನನ್ನ ಮಾತು, ದೃಷ್ಟಿ ಮತ್ತು ಕಂಪನಗಳ ಮೂಲಕ ಇತರರಿಗೆ ಸ್ಫೂರ್ತಿ ನೀಡುತ್ತೇನೆ. ನಾನು ದಾನಶೀಲ ಆತ್ಮ, ಜಗತ್ತಿಗೆ ಜ್ಞಾನ ಮತ್ತು ಶಾಂತಿಯನ್ನು ನೀಡುತ್ತೇನೆ. ನಾನು ನನ್ನ ಸಮಯ ಮತ್ತು ಶಕ್ತಿಯನ್ನು ಉನ್ನತ ಸೇವೆಗಾಗಿ ಬಳಸುತ್ತೇನೆ. ನಾನು ಶುದ್ಧ ಹೃದಯ ಮತ್ತು ಶುದ್ಧ ಉದ್ದೇಶದಿಂದ ಸೇವೆ ಮಾಡುತ್ತೇನೆ. ನಾನು ಸ್ವರ್ಗದ ದ್ವಾರಗಳನ್ನು ತೆರೆಯುವಲ್ಲಿ ಬಾಬಾರ ಸಹಾಯಕ. ನಾನು ಸಂಗಮಯುಗದ ಪ್ರತಿ ಸೆಕೆಂಡನ್ನು ಅಮೂಲ್ಯ ರೀತಿಯಲ್ಲಿ ಬಳಸುತ್ತೇನೆ. ನನ್ನ ಸಮಯ ಅಮೂಲ್ಯ ಮತ್ತು ನಾನು ಅದನ್ನು ಅರ್ಥಪೂರ್ಣವಾಗಿ ಕಳೆಯುತ್ತೇನೆ. ನಾನು ನನ್ನ ಆಲೋಚನೆಗಳನ್ನು ವ್ಯರ್ಥ ಮತ್ತು ನಕಾರಾತ್ಮಕತೆಯಿಂದ ರಕ್ಷಿಸುತ್ತೇನೆ. ನಾನು ನನ್ನ ಆಲೋಚನೆಗಳನ್ನು ನೆನಪು ಮತ್ತು ಸೇವೆಯಲ್ಲಿ ಹೂಡಿಕೆ ಮಾಡುತ್ತೇನೆ. ನಾನು ಪ್ರತಿಕ್ಷಣವನ್ನು ಬಾಬಾರ ಉಡುಗೊರೆಯಾಗಿ ಗೌರವಿಸುತ್ತೇನೆ. ನಾನು ಈ ಉನ್ನತ ಸಮಯದ ಮೌಲ್ಯದ ಬಗ್ಗೆ ತಿಳಿದಿರುತ್ತೇನೆ. ನಾನು ಶುದ್ಧ ಮತ್ತು ಶಕ್ತಿಯುತ ಚಿಂತನೆಗಾಗಿ ನನ್ನ ಮಾನಸಿಕ ಶಕ್ತಿಯನ್ನು ಸಂರಕ್ಷಿಸುತ್ತೇನೆ. ನನ್ನನ್ನು ಮತ್ತು ಇತರರನ್ನು ಉನ್ನತೀಕರಿಸಲು ನಾನು ಆಲೋಚನೆಗಳನ್ನು ಬಳಸುತ್ತೇನೆ. ಪ್ರತಿಯೊಬ್ಬರಲ್ಲೂ ಆತ್ಮವನ್ನು ನೋಡಲು ನಾನು ನನ್ನ ಮೂರನೇ ಕಣ್ಣನ್ನು ಬಳಸುತ್ತೇನೆ. ನಾನು ಆತ್ಮದ ಕಣ್ಣುಗಳ ಮೂಲಕ ನೋಡುವುದನ್ನು ಅಭ್ಯಾಸ ಮಾಡುತ್ತೇನೆ. ನಾನು ಜಗತ್ತಿನೊಂದಿಗೆ ಸಂವಹನ ನಡೆಸುವಾಗ ನನ್ನ ಆಧ್ಯಾತ್ಮಿಕ ಅರಿವನ್ನು ಸಕ್ರಿಯವಾಗಿರಿಸಿಕೊಳ್ಳುತ್ತೇನೆ. ನಾನು ಇತರರನ್ನು ಶುದ್ಧ, ಶಾಂತಿಯುತ ದೃಷ್ಟಿಯಿಂದ ನೋಡುತ್ತೇನೆ. ನನ್ನ ದೃಷ್ಟಿ ಉನ್ನತವಾಗಿದೆ ಮತ್ತು ದೇಹ ಪ್ರಜ್ಞೆಯಿಂದ ಮುಕ್ತವಾಗಿದೆ. ಈ ಜಗತ್ತನ್ನು ನೋಡುವಾಗಲೂ ನನ್ನ ಒಳಗಿನ ಕಣ್ಣು ತಂದೆಯನ್ನು ಮಾತ್ರ ನೋಡುತ್ತದೆ. ಮೂರನೇ ಕಣ್ಣು ನನ್ನ ಬುದ್ಧಿಶಕ್ತಿಗೆ ಮಾರ್ಗದರ್ಶನ ನೀಡುತ್ತದೆ. ನನ್ನ ಆತ್ಮ ಪ್ರಜ್ಞೆಯ ದೃಷ್ಟಿ ಪ್ರತಿಯೊಂದು ದೃಶ್ಯಕ್ಕೂ ದೈವತ್ವವನ್ನು ಆಕರ್ಷಿಸುತ್ತದೆ. ನಾನು ನೋಟಗಳನ್ನು ಮೀರಿ ನೋಡುತ್ತೇನೆ ಮತ್ತು ಆಧ್ಯಾತ್ಮಿಕ ಸಾರದ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಬೆಳಕು. ನಾನು ಇತರರಲ್ಲಿ ಬೆಳಕನ್ನು ನೋಡುತ್ತೇನೆ. ನಾನು ಪರಮಾತ್ಮನಿಂದ ನೇರವಾಗಿ ಕಲಿಯುವ ದೈವಿಕ ವಿದ್ಯಾರ್ಥಿ. ನಾನು ತಮೋಪ್ರಧಾನದಿಂದ ಸತೋಪ್ರಧಾನಕ್ಕೆ ದೈವಿಕ ಪ್ರಯಾಣದಲ್ಲಿದ್ದೇನೆ. ಬಾಬಾ ಅವರಿಂದ ನನ್ನ ಪೂರ್ಣ ಆನುವಂಶಿಕತೆಯನ್ನು ಪಡೆಯಲು ನಾನು ಇಲ್ಲಿದ್ದೇನೆ. ನಾನು ಸಾಮಾನ್ಯ ಮನುಷ್ಯನಿಂದ ನಾರಾಯಣನಾಗುತ್ತಿದ್ದೇನೆ.
ನಾನು 21 ಜನ್ಮಗಳಿಗೆ ನನ್ನ ಸಂಪತ್ತನ್ನು ಸೃಷ್ಟಿಸುತ್ತಿದ್ದೇನೆ. ನನ್ನ ಉದ್ದೇಶ ಮುಕ್ತಿ ಮತ್ತು ಜೀವನ್ಮುಕ್ತಿಯನ್ನು ಪಡೆಯುವುದು. ನಾನು ಯಾರೆಂದು, ನಾನು ಯಾರಿಗೆ ಸೇರಿದವನಾಗಿದ್ದೇನೆ ಮತ್ತು ನಾನು ಎಲ್ಲಿಗೆ ಹೋಗುತ್ತಿದ್ದೇನೆಂದು ನನಗೆ ತಿಳಿದಿದೆ. ನಾನು ಬಾಬಾರ ದೈವಿಕ ಸೃಷ್ಟಿಯಲ್ಲಿ ಹೊಳೆಯುವ ರತ್ನ. ನಾನು ಎರಡು ಪ್ರಯತ್ನದ ಮೂಲಕ ಎರಡು ಕಿರೀಟವನ್ನು ಪಡೆಯುತ್ತೇನೆ. ನಾನು ಶಾಶ್ವತ ನಾಟಕದಲ್ಲಿ ನನ್ನ ಪಾತ್ರವನ್ನು ನಿರ್ವಹಿಸುವ ನಟ. 84 ಜನ್ಮಗಳ ಈ ಚಕ್ರವು ಈಗ ಅಂತ್ಯಗೊಳ್ಳುತ್ತಿದೆ. ನಾನು ಈಗ ಸೃಷ್ಟಿಕರ್ತನನ್ನು ಮತ್ತು ಸೃಷ್ಟಿಯ ಆರಂಭ, ಮಧ್ಯ ಮತ್ತು ಅಂತ್ಯವನ್ನು ನೆನಪಿಸಿಕೊಳ್ಳುತ್ತೇನೆ. ಸಂಗಮಯುಗದ ಮಹತ್ವವನ್ನು ನಾನು ಅರಿತುಕೊಂಡಿದ್ದೇನೆ. ನಾನು ವಿಶ್ವನಾಟಕವನ್ನು ನಿರ್ಲಿಪ್ತತೆ ಮತ್ತು ಸ್ಪಷ್ಟತೆಯೊಂದಿಗೆ ವೀಕ್ಷಿಸುತ್ತೇನೆ. ಈ ಭವ್ಯ ಶಾಶ್ವತ ನಾಟಕದಲ್ಲಿ ನನ್ನ ಪಾತ್ರ ನನಗೆ ತಿಳಿದಿದೆ. ಹಳೆಯ ಪ್ರಪಂಚವು ಬದಲಾಗುವುದನ್ನು ನಾನು ನೋಡುತ್ತೇನೆ ಮತ್ತು ಹೊಸದಕ್ಕೆ ಸಿದ್ಧನಾಗುತ್ತೇನೆ. ನಾನು ಪರಿವರ್ತನೆಯ ಈ ಪವಿತ್ರ ಕ್ಷಣವನ್ನು ಬಾಬಾರೊಂದಿಗೆ ಸಂತೋಷದಿಂದ ಅನುಭವಿಸುತ್ತೇನೆ. ನಾನು ಕರ್ಮದ ನಿಯಮಗಳು ಅರ್ಥಮಾಡಿಕೊಂಡಿದ್ದೇನೆ. ನಾನು ನಾಟಕದ ಸ್ಕ್ರಿಪ್ಟ್ ಅನ್ನು ಸ್ವೀಕರಿಸುತ್ತೇನೆ ಮತ್ತು ನನ್ನ ಪಾತ್ರವನ್ನು ಅತ್ಯುತ್ತಮವಾಗಿ ನಿರ್ವಹಿಸುತ್ತೇನೆ. ನಾನು ನಿರಂತರವಾಗಿ ಯೋಗಯುಕ್ತನಾಗಿರುವುದರಿಂದ ನಾನು ವಿಜಯಶಾಲಿ ರತ್ನ. ನಾನು ಬಾಬಾರವರ ಶಕ್ತಿ ಮತ್ತು ನನ್ನ ಶುದ್ಧ ಪ್ರಯತ್ನದಿಂದ ಮಾಯೆಯನ್ನು ಜಯಿಸುತ್ತೇನೆ. ನಾನು ಸಹಕಾರಿಯಾಗಿರುತ್ತೇನೆ ಮತ್ತು ದೈವಿಕರಿಂದ ನಿರಂತರ ಸಹಾಯವನ್ನು ಪಡೆಯುತ್ತೇನೆ. ನಾನು ಸ್ವಯಂ ಪಾಂಡಿತ್ಯ ಮತ್ತು ಶ್ರೀಮತದಿಂದ ನನ್ನ ಹಣೆಬರಹವನ್ನು ನಿರ್ಮಿಸುತ್ತಿದ್ದೇನೆ. ನಾನು ವೇಗವಾಗಿ ಪ್ರಯತ್ನ ಮಾಡುತ್ತೇನೆ. ನನ್ನನ್ನು ಪರಿಶೀಲಿಸುವಾಗ ಮತ್ತು ಬದಲಾಯಿಸಿಕೊಳ್ಳುವಾಗ ನಾನು ಹರ್ಷ ಚಿತ್ತದಿಂದ ಇರುತ್ತೇನೆ. ನಾನು ಸರ್ವಶಕ್ತನಾದ ಮಾಸ್ಟರ್. ನಾನು ಪ್ರತಿಯೊಂದು ಸವಾಲನ್ನು ಯಶಸ್ಸಿನತ್ತ ಹೆಜ್ಜೆಯಾಗಿ ಪರಿವರ್ತಿಸುತ್ತೇನೆ. ನಾನು ಹಿಂದಿನ ಅಭ್ಯಾಸಗಳನ್ನು ದೃಢನಿಶ್ಚಯದಿಂದ ಜಯಿಸುತ್ತೇನೆ. ನಾನು ಬಾಬಾರವರ ಅಪರಿಮಿತ ಸೈನ್ಯದಲ್ಲಿ ವಿಜಯಶಾಲಿ ಆತ್ಮ. ಬಾಬಾ ಬಾಬಾ ದಿನವಿಡೀ ನನ್ನ ಹೃದಯ ಮತ್ತು ಮನಸ್ಸಿನಲ್ಲಿ ಪ್ರತಿಧ್ವನಿಸುತ್ತಾರೆ. ನಾನು ಅವ್ಯಕ್ತ ಸಂಕೇತಗಳ ಪ್ರಕಾರ ಅಂತರ್ಮುಖಿ ಮತ್ತು ಆತ್ಮ ಪ್ರಜ್ಞೆಯಿಂದ ಇರುತ್ತೇನೆ. ನಾನು ಪ್ರತಿ ಸೆಕೆಂಡ್ ಅನ್ನು ಬುದ್ಧಿವಂತಿಕೆಯಿಂದ ಬಳಸುವುದರಿಂದ ನಾನು ಅಮೂಲ್ಯವಾದ ರತ್ನ.
ಪ್ರತಿಕೂಲ ಸಂದರ್ಭಗಳಲ್ಲಿಯೂ ಸಹ ನಾನು ಶುಭ ಹಾರೈಕೆಗಳು ಮತ್ತು ಶುದ್ಧ ಭಾವನೆಗಳನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ನಿರಂತರವಾಗಿ ಬಾಬಾನನ್ನು ನೆನಪಿಸಿಕೊಳ್ಳುತ್ತೇನೆ ಮತ್ತು ಸತೋಪ್ರಧಾನನಾಗುತ್ತೇನೆ. ನನಗೆ ಬೇರೆ ಯಾವುದರ ಬಗ್ಗೆಯೂ ಕಾಳಜಿ ಇಲ್ಲ, ಕೇವಲ ಬಾಬಾನ ಸ್ಮರಣೆ. ನಾನು ಶುದ್ಧ ಹೃದಯದಿಂದ ಬಾಬಾರ ಮನೆಗೆ ಮರಳಲು ನನ್ನನ್ನು ಸಿದ್ಧಪಡಿಸಿಕೊಳ್ಳುತ್ತಿದ್ದೇನೆ. ಬಾಬಾ ಅವರೊಂದಿಗೆ ಸಂಪರ್ಕದಲ್ಲಿರುವುದರ ಮೂಲಕ ನಾನು ಅತ್ಯುನ್ನತ ಸ್ಥಾನಮಾನವನ್ನು ಪಡೆಯುತ್ತೇನೆ. ನಾನು ಪರಮಾತ್ಮನ ಆಳವಾದ ಪ್ರೀತಿಪಾತ್ರ, ದೀರ್ಘಕಾಲ ಕಳೆದುಹೋದ ಮತ್ತು ಈಗ ಸಿಕ್ಕಿರುವ ಮಗು. ನನ್ನ ಉನ್ನತ ಸಂಪತ್ತನ್ನು ರಕ್ಷಿಸಲು ಬಾಬಾರ ಸ್ಮರಣೆಯಲ್ಲಿ ನಾನು ಯಾವಾಗಲೂ ಎಚ್ಚರವಾಗಿರುತ್ತೇನೆ ಮತ್ತು ಜಾಗರೂಕನಾಗಿರುತ್ತೇನೆ. ನಾನು ಬಾಬಾರ ಪ್ರೀತಿ ಮತ್ತು ಬೆಳಕನ್ನು ಪ್ರತಿಬಿಂಬಿಸುವ ಪರಿಶುದ್ಧತೆಯ ಜೀವಂತ ಕನ್ನಡಿ. ನನ್ನ ಮನಸ್ಸು ದೈವಿಕ ಸ್ಮರಣೆಯ ಸುಗಂಧದಿಂದ ತುಂಬಿದೆ. ಸವಾಲುಗಳ ನಡುವೆಯೂ ನಾನು ನೆನಪಿನಲ್ಲಿ ಅಚಲವಾಗಿರುತ್ತೇನೆ. ನಾನು ಸ್ವರ್ಗದ ದ್ವಾರಗಳನ್ನು ಪ್ರವೇಶಿಸಲು ಉದ್ದೇಶಿಸಲಾದ ಸಂಗಮಯುಗದ ಆತ್ಮ. ನಾನು ಆತ್ಮಪ್ರಜ್ಞೆಯಿಂದ ಈ ಅಮೂಲ್ಯ ಸಮಯದ ಸಂಪೂರ್ಣ ಪ್ರಯೋಜನವನ್ನು ಪಡೆಯುತ್ತೇನೆ. ನಾನು ಮಾಯೆಯ ತಂತ್ರಗಳನ್ನು ಗುರುತಿಸುತ್ತೇನೆ ಮತ್ತು ನನ್ನ ಆಧ್ಯಾತ್ಮಿಕ ಅರಿವಿನಲ್ಲಿ ದೃಢವಾಗಿರುತ್ತೇನೆ. ನಾನು ಆಧ್ಯಾತ್ಮಿಕ ಪ್ರೀತಿಯಿಂದ ಮಾತನಾಡುತ್ತೇನೆ ಮತ್ತು ಇತರರಿಗೆ ಶಾಂತಿಯ ಅನುಭವವನ್ನು ನೀಡುತ್ತೇನೆ. ನಾನು ಜ್ಞಾನದ ಶಕ್ತಿಯ ಮೂಲಕ ಎಲ್ಲಾ ರೀತಿಯ ದೇಹಪ್ರಜ್ಞೆಯನ್ನು ತ್ಯಜಿಸುತ್ತೇನೆ. ಪ್ರತಿಯೊಂದು ಶುದ್ಧ ಆಲೋಚನೆಯ ಮೂಲಕ 21 ಜನ್ಮಗಳವರೆಗೆ ಇರುವ ಸಂಪತ್ತನ್ನು ನಾನು ಸೃಷ್ಟಿಸುತ್ತಿದ್ದೇನೆ. ನನ್ನ ಪ್ರಾಮಾಣಿಕತೆ ಮತ್ತು ಪ್ರೀತಿಯಿಂದಾಗಿ ನಾನು ಬಾಬಾರ ಹೃದಯ ಸಿಂಹಾಸನದ ಮೇಲೆ ಕುಳಿತಿದ್ದೇನೆ. ನಾನು ಜಗತ್ತಿನ ದೃಶ್ಯಗಳನ್ನು ನೋಡುತ್ತಾ ಈಡೇರಲಿರುವ ದೇವಿ ಪರಿವರ್ತನೆಯನ್ನು ಅರಿತು ಬಾಬಾರನ್ನು ಆಂತರಿಕ ಶ್ರದ್ಧೆಯಿಂದ ಸ್ಮರಿಸುತ್ತೇನೆ. ರಾಜ್ಯಕ್ಕೆ ಅರ್ಹನಾಗಲು ನಾನು ನಿರಂತರವಾಗಿ ನನ್ನ ಸ್ವಭಾವವನ್ನು ಪರಿಷ್ಕರಿಸುತ್ತೇನೆ. ನಾನು ಉನ್ನತ ಆತ್ಮಗಳೊಂದಿಗೆ ಸಹವಾಸ ಮಾಡುತ್ತೇನೆ ಮತ್ತು ಪ್ರಗತಿಗೆ ಸ್ಫೂರ್ತಿ ಪಡೆಯುತ್ತೇನೆ. ನಾನು ಸತ್ಯ ಮತ್ತು ಸ್ಮರಣೆಯಿಂದ ದೌರ್ಬಲ್ಯವನ್ನು ಜಯಿಸುವ ಆಧ್ಯಾತ್ಮಿಕ ಯೋಧ. ನಾನು ಈ ಜಗತ್ತಿನಲ್ಲಿ ಆತ್ಮವಾಗಿ ಬದುಕುತ್ತೇನೆ, ನಿರ್ಲಿಪ್ತ ಮತ್ತು ಪ್ರೀತಿಯಿಂದ ಬದುಕುತ್ತೇನೆ. ನಾನು ಬಾಬಾರ ತಿದ್ದುಪಡಿಗಳನ್ನು ಪ್ರೀತಿಯಿಂದ ಸ್ವೀಕರಿಸುತ್ತೇನೆ ಮತ್ತು ಅವುಗಳನ್ನು ಬೆಳೆಯಲು ಬಳಸುತ್ತೇನೆ.
ನಾನು ನನ್ನ ಸಂಸ್ಕಾರಗಳನ್ನು ದೃಢಸಂಕಲ್ಪ ಮತ್ತು ದೇವರ ಶಕ್ತಿಯಿಂದ ಪರಿವರ್ತಿಸುತ್ತೇನೆ. ನಾನು ನನ್ನ ಮನಸ್ಸನ್ನು ವ್ಯರ್ಥದಿಂದ ರಕ್ಷಿಸುತ್ತೇನೆ ಮತ್ತು ಅದನ್ನು ಉನ್ನತ ಆಲೋಚನೆಗಳಿಗಾಗಿ ಮಾತ್ರ ಬಳಸುತ್ತೇನೆ. ನಾನು ಬಾಬಾರ ಪ್ರೀತಿಯಲ್ಲಿ ಮುಳುಗಿರುತ್ತೇನೆ ಮತ್ತು ದೈವಿಕ ಸದ್ಗುಣಗಳಿಂದ ತುಂಬಿರುತ್ತೇನೆ. ನನ್ನ ಆಧ್ಯಾತ್ಮಿಕ ಅರಿವಿನಿಂದ ನಾನು ನಾಟಕದ ಪ್ರತಿಯೊಂದು ದೃಶ್ಯವನ್ನು ಅರ್ಥಪೂರ್ಣಗೊಳಿಸುತ್ತೇನೆ. ನಾನು ಅಗತ್ಯ, ಸತ್ಯ ಮತ್ತು ಪ್ರಯೋಜನಕಾರಿಯಾದದ್ದನ್ನು ಮಾತ್ರ ಮಾತನಾಡುತ್ತೇನೆ. ನಾನು ರೂಪಾಂತರದ ಉದಾಹರಣೆಯಾಗುವ ಮೂಲಕ ಇತರರನ್ನು ಬೆಳಕಿನ ಕಡೆಗೆ ಮಾರ್ಗದರ್ಶನ ಮಾಡುತ್ತೇನೆ. ನಾನು ಹೊಸ ಪ್ರಪಂಚದ ಮುಂಗಡ ಪಕ್ಷದ ಭಾಗವಾಗಿದ್ದೇನೆ ಎಂಬ ಅರಿವನ್ನು ನಾನು ಹೊಂದಿದ್ದೇನೆ. ನಾನು ಪ್ರತಿಯೊಂದು ಕ್ರಿಯೆಯನ್ನು ಘನತೆ, ನಿರ್ಲಿಪ್ತತೆ ಮತ್ತು ದೈವಿಕತೆಯಿಂದ ನಿರ್ವಹಿಸುತ್ತೇನೆ. ನಾನು ಹೊಗಳಿಕೆ ಅಥವಾ ಮಾನನಷ್ಟದಿಂದ ಪ್ರಭಾವಿತನಾಗದೆ ಅದನ್ನು ನಾಟಕದ ಭಾಗವಾಗಿ ನೋಡುತ್ತೇನೆ. ನಾನು ಬಾಬಾಗೆ ನನ್ನ ಆಧ್ಯಾತ್ಮಿಕ ವಾಗ್ದಾನವನ್ನು ಪ್ರೀತಿ ಮತ್ತು ನಿಖರತೆಯಿಂದ ಪೂರೈಸುತ್ತಿದ್ದೇನೆ. ಪ್ರತಿಫಲ ಶಾಶ್ವತ ಎಂದು ತಿಳಿದುಕೊಂಡು ನಾನು ನನ್ನ ಪ್ರಯತ್ನಗಳಲ್ಲಿ ಉತ್ಸಾಹಭರಿತನಾಗಿರುತ್ತೇನೆ. ನಾನು ಬಾಬಾರ ಜ್ಞಾನವನ್ನು ನನ್ನ ಗುರಾಣಿ ಮತ್ತು ಕತ್ತಿಯಾಗಿ ಬಳಸುತ್ತೇನೆ. ನಾನು ದೇವರ ಅತ್ಯಂತ ಪ್ರೀತಿಯ ಮಗು, ಸತ್ಯ ಮತ್ತು ಸ್ಮರಣೆಯಿಂದ ಹೊಳೆಯುತ್ತಿದ್ದೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.